ಹಾಯ್ ಫೈನಲಿ ಈಗ ನಂದಿ ಹಿಲ್ಸು ಎಲ್ಲ ಮುಗೀತು ಈಗ ನಾವು ಈಶಾ ಫೌಂಡೇಶನ್ ಬರ್ತಾ ಇದೀವಿ ನೋಡಿ ಈಗ ಬಂತು ಈಶಾ ಫೌಂಡೇಶನ್ ಹೇಗಿದೆ ಅಂತ ಲೊಕೇಶನ್ ನಾನು ಯಾವತ್ತೂ ಬಂದಿರಲಿಲ್ಲ ಇದೆ ಫಸ್ಟ್ ಟೈಮ್ ಬಂದಿರೋದು

अरे भाई सिस्टम चेक कर दिया मेरा गाड़ी में शॉक लगा दे भाई हट जाओ फाइनली बंदे ये नोडी सतगुरु सन्निधि फाइनली ईशा फाउंडेशन ब्रिज तेरे का खाना बन के जाएगा क्या हां हां हाँ। उधर बोल के जाएगा क्या अभी हां ये बोल के जाएगा क्या खाना उधर रहे खाना बना के हाँ। जाएगा ಫೈನಲಿ ಈಶಾ ಫೌಂಡೇಶನ್ ಹತ್ರ ಬಂದ್ವಿ ಈಗ ಊಟ ಮಾಡಿರ್ಲಿಲ್ಲ ಹಾಗಾಗಿ ಊಟ ಮಾಡಿಕೊಂಡು ಮತ್ತೆ ಹೋಗೋಣ ಇನ್ನು ಸಂಜೆ ಅಲ್ವಾ ಲೈಟಿಂಗ್ಸ್ ಎಲ್ಲ ಅಷ್ಟಲ್ಲಿ ಊಟ ಮಾಡಿಕೊಂಡು ಇಲ್ಲೇ ಹಾಗೆ ಯಾವುದಾದ್ರು ಪ್ಲೇಸ್ ಇದ್ರೆ ಇನ್ನೂ ನೋಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಸದ್ಯಕ್ಕೆ ಊಟ ಮಾಡಕ್ಕೆ ಹೋಗ್ತಾ ಇರೋಲ್ಲ ಫೈನಲಿ ಈಗ ಹೋಟೆಲಿಗೆ ಬಂದ್ವಿ ಈಗ ಅವ್ರಿಗೆ ವೆಜ್ ಫುಲ್ ಮೀಲ್ಸ್ ಹೇಳಿದ್ದೀವಿ ನನಗೆ ವೆಜ್ ಗೋಬಿ ರೈಸ್ ಹೇಳಿದ್ವಿ ನನಗೆ ಗೋಬಿ ಅಂದರೆ ಇಷ್ಟ ಅಲ್ವಾ ನಿಮಗೆ ಗೊತ್ತಲ್ಲ ಗೋಬಿ ರೈಸ್ ಅಂದರೆ ಇಷ್ಟ ಅದಕ್ಕೆ ಗೋಬಿ ರೈಸ್ ಅವ್ರಿಗೆ ವೆಜ್ ರೈಸ್ ನೋಡೋಣ ಬೇಟ ರೀ ಗೋಬಿ ರೈಸ್ ತೊಗೊಂಡಿದ್ದೆ ಅವನು ಫುಲ್ ಮೀಲ್ಸ್ ಹೇಳಿದ್ದ ಅದಕ್ಕೆ ಅವನು ನೋಡೋ ಇದು ಒಂದು ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ದಾನೆ ಊಟದ್ದೆಲ್ಲ ವೀಡಿಯೋ ಮಾಡ್ಬೇಕಂತ ಅವನಿಗೆ ಕಾರ ಬಾ ಇಲ್ಲಿ ಬಾ ಅಲ್ಲಿ ನೋಡುವಂತೆ ಬಂದ್ವಿ ಬಂದಿರೋರು ಸಂಜೆ ಇನ್ನೂ ವೆಯ್ಟ್ ಮಾಡ್ತಾ ಇದೀವಿ ಇಲ್ಲಿ ನೋಡಿದ್ರೆ ಮಳೆ ಇಟ್ಕೊಂಡಿದೆ ಚೂರು ಚೂರು ಬರ್ತಿದೆ ಮಳೆ ಬಂದಿರೋರೆಲ್ಲ ವಾಪಸ್ ಹೋಗಿದ್ರು ಮತ್ತೆ ಈಗ ಸ್ವಲ್ಪ ನಿಂತೋಯ್ತು ಬಂದು ನಾವು ನೋಡೋದ ಅವಾಗ ನೋಡೋಣ ಇವಾಗ ನೋಡೋಣ ಅಂತ ನೋಡಿದ್ರೆ ಸೆವೆನ್ ಓ ಕ್ಲಾಕ್ ಗಂತೆ ಸ್ಟಾರ್ಟ್ ಆಗೋದು ಇನ್ನೇನೋ ಒಂದು ಹತ್ತು ನಿಮಿಷ ಇದೆ ನೋಡೋಣ ನಮ್ಮ ಶಿವಣ್ಣ ಶಿವಣ್ಣನ ನೋಡೋಣ ನಮ್ಮ ಬಾಸ್ ಶಿವಣ್ಣನ ಹೇಗೆ ಕಾಣಿಸ್ತಾರೆ ಅಂತ ಲೈಟಿಂಗಲ್ಲಿ ನಾನು ಫಸ್ಟ್ ಟೈಮ್ ಡೈರೆಕ್ಟಾಗಿ ನೋಡ್ತಾ ಇರೋದು ನಿಮಗೂ ತೋರಿಸ್ತೀನಿ ಅಲ್ಲಿವರೆಗೂ ವೆಯ್ಟ್ ಮಾಡಿ ಸರಿನಾ ಓಕೆ ಇವಾಗ ಸ್ಟಾರ್ಟ್ ಆಗ್ತಿದೆ ನೋಡೋಣ ನಮ್ಮ ಶಿವಪ್ಪನ ಲೈಟಿಂಗ್ಸು ನೋಡೋಣ ನಮ್ಮ ಶಿವಪ್ಪನ ಲೈಟಿಂಗ್ಸು ಹೇಗೆ ಕಾಣಿಸ್ತಿದೆ ನಿಮಗೂ ತೋರಿಸ್ತೀನಿ ಆಯ್ ಸ್ಟಾರ್ಸ್ ನೋಡಿ ಯಾರ್ಯಾರು ನೋಡಿಲ್ಲ ನೋಡಿ ನೋಡ್ಕೋಬಿಡಿ ಈಗಲೇ ಸ್ಟಾರ್ಟ್ ಆಗ್ತಿದೆ ಎಲ್ಲ ನೋಡಿ ಫುಲ್ ಜನ ಯಾವ ಥರ ಇದ್ದಾರೆ ಅಂದ್ರೆ ಫುಲ್ ಫುಲ್ ಜನ ಫುಲ್ಲು ರಶ್ಶು ಇವಾಗ ಸ್ಟಾರ್ಟ್ ಆಗ್ತಿದೆ ವೈಟ್ ಮಾಡಿ ಈಗ ಸ್ಟಾರ್ಟ್ ಮಾಡ್ತಾರೆ ನಾನು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು ವಿಡಿಯೋಗಳ दर्शन दिला दिया तो मास्टर से वीडियो करना देखो रे ठीक है ठीक है करो ओ, कितना टच फोन देखो रे नीचे देखो रे फोन और कितना फोन है कितना आदमी शूट करता है 10, years ago, a being appeared in the upper regions of Himalayas. No one knew who he was, where he came from. The origins of this <laughs> were unknown, and when his ecstasy allowed him some movement, he danced wildly. When he became, he feeling he feeling healed, healed. He became he still. He, he saw that he was experiencing dimensions that no one had ever <laughs> known or able to fathom. His ecstasy and intensity allowed him to transcend his physical form, witnessing an individual human in union with the cosmos, they called him a yogi as he was the first one, the Adiyogi. years on curious onlookers melted away. Only seven seekers remained as they could not tear themselves away from him. He transmitted the profound science of yoga in its full depth and dimension. He expounded 112 methods of attainment, offering his disciples access to the deepest innards of in all its profundity and magnificence. A vision of the unfathomable mysteries of the universe.